ಸೆಪ್ಟೆಂಬರ್ ಹದಿನಾಲ್ಕರಂದು ಕೂಟ ಮಹಾಜಗತ್ತು ಸಾಲಿಗ್ರಾಮ ವತಿಯಿಂದ ಕೇಂದ್ರೀಯ ಮಹಾಧಿವೇಶನ ಮತ್ತು ಮಹಾಸಭೆ. ಕೋಟ ಮಾಗಣೆ ಬ್ರಾಹ್ಮಣರ ಸಂಘಟನೆಯಾದ ಬ್ರಹ್ಮಾವರ ತಾಲೂಕು ಸಾಲಿಗ್ರಾಮ ಕೇಂದ್ರಿತವಾದ ಪ್ರತಿಷ್ಠಿತ ಕೂಟ ಮಹಾಜಗತ್ತು ಸಾಲಿಗ್ರಾಮ ಸಂಸ್ಥೆಯ ಎಪ್ಪತ್ತ ಎರಡನೇ ವಾರ್ಷಿಕ ಮಹಾಸಭೆ ಮತ್ತು ಕೇಂದ್ರೀಯ ಮಹಾಧಿವೇಶನವು ಸಾಲಿಗ್ರಾಮದ ಶ್ರೀ ಗುರು ನರಸಿಂಹ ಸಭಾಭವನದಲ್ಲಿ ಸೆಪ್ಟೆಂಬರ್ ಹದಿನಾಲ್ಕರ ಭಾನುವಾರದಂದು ನಡೆಯಲಿದೆ. ಸಾಲಿಗ್ರಾಮ ಅಂಗಸಂಸ್ಥೆಯ ಆತಿಥ್ಯ ಮತ್ತು ಶ್ರೀ ಗುರು ನರಸಿಂಹ ದೇವಸ್ಥಾನದ ಆಡಳಿತ ಮಂಡಳಿಯ ಸಹಕಾರದಿಂದ ಈ ಮಹಾಧಿವೇಶನವನ್ನು ನಡೆಸಲಾಗುತ್ತಿದೆ ಎಂದು ಕೇಂದ್ರದ ಪ್ರಧಾನ ಕಾರ್ಯದರ್ಶಿ ಸುರೇಶ್ ತುಂಗಾ ಹೇಳಿದರು. ಅವರು ಸಾಲಿಗ್ರಾಮದ ಮಂಟಪ ಹೋಟೆಲ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಸೆಪ್ಟೆಂಬರ್ ಹದಿನಾಲ್ಕರಂದು ಪೂರ್ವಾಹ್ನ ಆರು ಗಂಟೆಗೆ ಶ್ರೀ ಗುರುನರಸಿಂಹ ದೇವಸ್ಥಾನದಲ್ಲಿ ನರಸಿಂಹ ಹೋಮ, ಎಂಟು ಗಂಟೆಗೆ ಫಲಪ್ರಾರ್ಥನೆ, ಎಂಟು ಹದಿನೈದಕ್ಕೆ ಶೋಭಾಯಾತ್ರೆ, ಡಾಕ್ಟರ್ ಕೋಟ ಶಿವರಾಮ ಕಾರಂತ ಮುಖ್ಯ ವೇದಿಕೆಯಲ್ಲಿ ಒಂಬತ್ತು ನಲವತ್ತ ಐದರಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ ಸಭಾ ಕಾರ್ಯಕ್ರಮ, ಒಂದು ಮೂವತ್ತರಿಂದ ಅಂಗಸಂಸ್ಥೆಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ವೈವಿಧ್ಯ ನಡೆಯಲಿದೆ. ಕೂಟ ಬಂಧುಭವನದಲ್ಲಿ ಮಧ್ಯಾಹ್ನ ಎರಡು ಮೂವತ್ತರಿಂದ ಮಹಾಸಭೆ ಜರುಗಲಿದೆ ಎಂದು ತಿಳಿಸಿದರು. ಕೇಂದ್ರಾಧ್ಯಕ್ಷ ಎಚ್ ಸತೀಶ್ ಹಂದೆ ಮಾತನಾಡಿ, ಸಂಸ್ಥೆಯ ಸಂಕ್ಷಿಪ್ತ ಪರಿಚಯ ನೀಡಿದರು. ಸಾವಿರದ ಒಂಬೈನೂರ ಐವತ್ತ ನಾಲ್ಕರಲ್ಲಿ ಅಸ್ತಿತ್ವಕ್ಕೆ ಬಂದ ಕೂಟ ಮಹಾಜಗತ್ತು ಪ್ರಸ್ತುತ ಮೂವತ್ತ ಏಳು ಅಂಗಸಂಸ್ಥೆಗಳಲ್ಲಿ ಸುಮಾರು ಹದಿನಾಲ್ಕು ಸಾವಿರ ಸದಸ್ಯರನ್ನೊಳಗೊಂಡಿದೆ. ಈ ಬಾರಿಯ ಕೇಂದ್ರೀಯ ಮಹಾಧಿವೇಶನವನ್ನು ಸಾಲಿಗ್ರಾಮದಲ್ಲೇ ನಡೆಸಲು ನಿರ್ಧರಿಸಿ ಎಲ್ಲ ಪೂರ್ವ ತಯಾರಿಗಳನ್ನು ನಡೆಸಲಾಗಿದೆ ಎಂದು ತಿಳಿಸಿದರು. ಮೂರು ಸಾವಿರ ಕೂಟ ಬಂಧುಗಳು ಭಾಗವಹಿಸಲಿದ್ದು, ರಾಷ್ಟ್ರದ ಖಾಸಗಿ ಕ್ಷೇತ್ರದ ಪ್ರಮುಖ ಬ್ಯಾಂಕ್ ಆದ ಕರ್ನಾಟಕ ಬ್ಯಾಂಕ್ ಮಹಾಧಿವೇಶನದ ಪ್ರಧಾನ ಪ್ರಾಯೋಜಕರಾಗಿರುತ್ತಾರೆ. ಮಹಾಧಿವೇಶನವನ್ನು ಬೆಂಗಳೂರಿನ ಉದ್ಯಮಿ ಕಮ್ಮಾಜಿ ಯಜ್ಞನಾರಾಯಣ ಹೇರ್ಳೆ ಉದ್ಘಾಟಿಸಲಿದ್ದು, ದೇವಳದ ಆಡಳಿತ ಮಂಡಳಿಯ ಅಧ್ಯಕ್ಷ ಡಾಕ್ಟರ್ ಕೆ ಎಸ್ ಕಾರಂತ ಶುಭ ಸಂದೇಶವನ್ನು ನೀಡಲಿದ್ದಾರೆ. ಸಾಹಿತಿ ಹರಿನರಸಿಂಹ ಉಪಾಧ್ಯಾಯ, ಕರ್ನಾಟಕ ಬ್ಯಾಂಕ್ ಕೇಂದ್ರ ಕಚೇರಿಯ ಮುಖ್ಯ ವ್ಯವಹಾರಾಧಿಕಾರಿ ಚಂದ್ರಶೇಖರ್ ಮಯ್ಯ, ಮಂಗಳೂರಿನ ಉದ್ಯಮಿ ಕೂಟ ಬಂಧು ಬಿ ರಘುನಾಥ ಸೋಮಯಾಜಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಇದೇ ಸಂದರ್ಭದಲ್ಲಿ ಕೋಟ ಬ್ರಾಹ್ಮಣ ಸಮಾಜದ ಏಳು ಮಂದಿ ಸಾಧಕರನ್ನು ಗುರುತಿಸಿ ಗೌರವಾರ್ಪಣೆ ನೀಡಲಾಗುವುದು ಎಂದು ಹೇಳಿದರು. ಮಹಾಧಿವೇಶನದ ಪೂರ್ವ ಸಿದ್ಧತೆಗಳ ಮಾಹಿತಿಯನ್ನ ಮಂಜುನಾಥ ಉಪಾಧ್ಯಾಯ ನೀಡಿದರು. ಸಾಲಿಗ್ರಾಮ ಅಂಗಸಂಸ್ಥೆಯ ಅಧ್ಯಕ್ಷ ಪಿ ಸಿ ಹೊಳ್ಳ ವಂದಿಸಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಕೇಂದ್ರಾಧ್ಯಕ್ಷ ಎಚ್ ಸತೀಶ್ ಹಂದೆ, ಕೇಂದ್ರದ ಪ್ರಧಾನ ಕಾರ್ಯದರ್ಶಿ ಸಿ ಸುರೇಶ್ ತುಂಗ, ಸಾಲಿಗ್ರಾಮ ಅಂಗಸಂಸ್ಥೆಯ ಅಧ್ಯಕ್ಷ ಪಿ ಚಂದ್ರಶೇಖರ್ ಹೊಳ್ಳ, ಸಾಲಿಗ್ರಾಮ ಅಂಗಸಂಸ್ಥೆಯ ಉಪಾಧ್ಯಕ್ಷ ಕೃಷ್ಣಪ್ರಸಾದ್ ಹೇರ್ಲೆ, ವಲಯ ಸಂಘಟನಾಧಿಕಾರಿ ಶ್ರೀಪತಿ ಅಧಿಕಾರಿ, ಅಂಗಸಂಸ್ಥೆಯ ಕಾರ್ಯದರ್ಶಿ ಮಂಜುನಾಥ ಉಪಾಧ್ಯ, ಮಹಿಳಾ ವೇದಿಕೆಯ ಅಧ್ಯಕ್ಷೆ ಯಶೋಧ ಹೊಳ್ಳ, ಗಿರೀಶ್ ಮಯ್ಯ ಉಪಸ್ಥಿತರಿದ್ದರು.
ನಮಗೆ ಮಠ ಮನೆ ಇಲ್ಲ, ಮಾನವ ಸ್ವಾಮಿ ಸ್ವಾಮಿಗಳಿಲ್ಲ, ಗುರು ನರಸಿಂಹನೇ ನಮ್ಮ ಗುರುಗಳಂತ ನಾವು ನಂಬಿದವರು. ಗುರು ಕಾಣಿಕೆಯನ್ನ ನಮ್ಮ ಶುಭ ಸಮಾರಂಭದಲ್ಲಿ ದೇವಸ್ಥಾನಕ್ಕೆ ಕೊಡುವುದು, ನಮ್ಮ ಯಾವ ಸ್ವಾಮಿಗಳಿಲ್ಲದೆ ಇದೆ. ಈ ಬಾರಿ ಪ್ರಥಮ ಬಾರಿ, ಅನೇಕ ಬಾರಿ ವಾರ್ಷಿಕ ಮಹಾಸಭೆ ಸಾಲಿಗ್ರಾಮದಲ್ಲಿ ನಡೆದಿದೆ, ಬಟ್ ಅಧಿವೇಶನ ನಡೀತಾ ಇರೋದು ಪ್ರಥಮ ಬಾರಿ. ನಮ್ಮ ಆವಾಗಲೇ ಹೇಳಿದ ಮಂಜುನಾಥ ಉಪಾಧ್ಯಾಯ ಅವರು, ಸುರೇಶ್ ಕುಮಾರ್ ಇವರ ಒಂದು ಪಂಗಡ ಇಲ್ಲಿ ಹದಿನಾಲ್ಕು ಗ್ರಾಮದಲ್ಲಿರುವ ಸಾವಿರದ ನಾನ್ನೂರು ಮನೆಗಳಿಗೆ ಭೇಟಿ ನೀಡಿ ಎಲ್ಲರಿಗೂ ಮನವಿ ಕೊಟ್ಟು ಬಂದಿದ್ದಾರೆ, ಎಲ್ಲ ಬಂದು ಭಾಗವಹಿಸಬೇಕು ಅಂತ.
ಇದೇ ಹದಿನಾಲ್ಕನೇ ತಾರೀಕು ಭಾನುವಾರ ಈಗಾಗಲೇ ಇವರೆಲ್ಲ ಅದರ ಬಗ್ಗೆ ಸ್ಪಷ್ಟವಾದ ಒಂದು ಚಿತ್ರಣವನ್ನು ಮೂಡಿಸಿದ್ದಾರೆ. ಮೊದಲು ಧಾರ್ಮಿಕ ಕಾರ್ಯಕ್ರಮವಾದ ನರಸಿಂಹ ಹೋಮ, ಆನಂತರ ಶೋಭಾಯಾತ್ರೆ ಅಂತ ನಾವು ಇಟ್ಕೊಂಡಿದ್ದೇವೆ. ಅದರ ಜವಾಬ್ದಾರಿ ನನ್ನ ಹೆಗಲಿಗೆ ಏರಿಸಿದ್ದಾರೆ. ಸಾಲಿಗ್ರಾಮ ದೇವಳದ ದೇವಸ್ಥಾನದ ಎದುರುಗಡೆ ದೇವರೊಂದಿಗೆ ಪ್ರಾರ್ಥನೆ ಮಾಡಿ ನಾವೆಲ್ಲ ಸೇರಿಕೊಂಡು ಅಲ್ಲಿಂದ ರಥಬೀದಿಯಲ್ಲಿ ಚಂಡೆ, ಕಮಾನುಗಳು, ಹಾಗೆಯೇ ವೇದ ಘೋಷ, ಆ ವೇದಘೋಷ ಎದುರಿಗೆ ಬ್ರಾಹ್ಮಣರು ಮಂತ್ರೋಕ್ತವಾಗಿ ಹೇಳುವುದೇ ಒಂದು ಚಂದ. ಆ ಮಂತ್ರ ಒಂದು ಸ್ಪಷ್ಟತೆ ಇಡೀ ನಮ್ಮ ಪುರ ಮೆರವಣಿಗೆಯಲ್ಲಿ ತೋರ್ಪಡಿಸುವಂತ ಉದ್ದೇಶ ನಮ್ಮದು. ಹಾಗಾಗಿ ಆ ಮಂತ್ರಘೋಷವನ್ನ ಮುಂದಿಟ್ಟುಕೊಂಡು ಆ ಮಂತ್ರಘೋಷದ ಮುಂದುಗಡೆ ನಮ್ಮ ಮಹಿಳಾ ವೇದಿಕೆಯವರು ಪೂರ್ಣ ಕುಂಭ ಸ್ವಾಗತ, ಅವರೊಂದಿಗೆ ಮಧ್ಯದಲ್ಲಿ ಪಲ್ಲಕ್ಕಿಯಲ್ಲಿ ನಮ್ಮ ಗುರು ದೇವರಾದ ಶ್ರೀ ಗುರು ನರಸಿಂಹನ ಒಂದು ಚಿತ್ರಣವನ್ನು ಇಟ್ಟು, ಭಾವಚಿತ್ರ ಫೋಟೋ ಅಂತಾರಲ್ಲ ಹಾಗೆ ಇಟ್ಟುಕೊಂಡು ಅದನ್ನ ಅದರ ಹಿಂದುಗಡೆ ನಮ್ಮ ಎಲ್ಲ ಕೂಟ ಬ್ರಾಹ್ಮಣರು, ಎಲ್ಲ ಬ್ರಾಹ್ಮಣರು, ನಾವೀಗ ಕೂಟ ಬ್ರಾಹ್ಮಣರ ನೇತೃತ್ವ ಇದು, ಎಲ್ಲ ಬ್ರಾಹ್ಮಣರ ಸಂಘಟನೆಯಲ್ಲಿ ಸಂಘಟನೆ ಮುಖ್ಯ ಇದರಲ್ಲಿ. ಈಗ ಅವರು ಒಂದು ಸಂದೇಶ ಹೋಗಬೇಕು ಸಮಾಜಕ್ಕೆ. ಹೌದು, ನಾವು ಬ್ರಾಹ್ಮಣರು ಸಂಘಟನೆ ಆಗುದಿಲ್ಲ ಅಂತ ಒಂದು ಅಪವಾದ ಉಂಟು. ಇಲ್ಲ, ಬ್ರಾಹ್ಮಣ ಸಂಘಟನೆ ಆಗ್ತೇವೆ. ಈ ಒಂದು ಸಾಲಿಗ್ರಾಮ ಗುರು ನರಸಿಂಹನ ಈ ಒಂದು ಸ್ಥಳದಲ್ಲಿ ಇವತ್ತು ನಾಡ್ದು ಹದಿನಾಲ್ಕನೇ ತಾರೀಕು ನಮ್ಮ ಬ್ರಾಹ್ಮಣರ ಸಂಘಟನೆ ಎಲ್ಲ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಇರುವ ಹತ್ತು ಮೂವತ್ತು ಅಂಗಸಂಸ್ಥೆಗಳೊಂದಿಗೆ ಇಲ್ಲಿ ನಾವು ಒಂದು ಶಕ್ತಿಯ ಒಂದು ಪ್ರದರ್ಶನ ಕೂಡ ನಡೀಲಿಕ್ಕಿದೆ. ಅದನ್ನೆಲ್ಲ ತಾವು ಇವತ್ತು ನಮ್ಮೊಂದಿಗೆ ಇದ್ದೀರಿ. ಇದನ್ನೆಲ್ಲ ನಮ್ಮ ಪತ್ರಿಕಾ ಮಾಧ್ಯಮ ಮೂಲಕ ನೀವೆಲ್ಲ ಸಮಾಜಕ್ಕೆ ತಿಳಿಸಿ, ಆ ದಿವಸ ಕೂಡ ನಮ್ಮೊಂದಿಗೆ ನೀವೆಲ್ಲ ಇದ್ದು ಈ ಎಲ್ಲಾ ಕಾರ್ಯಕ್ರಮ ಸಂಯೋಜಿಸಿ ಒಂದು ಒಳ್ಳೆಯ ಕಾರ್ಯಕ್ರಮ ಆಗಿದೆ ಅಂತ ಇಡೀ ಕರ್ನಾಟಕಕ್ಕೆ ಪ್ರಚುರಪಡಿಸಬೇಕು, ಒಂದು ವಾರ್ತೆಯನ್ನು ಸಂದೇಶ ಮೂಲಕವಾಗಿ ತಿಳಿಸಬೇಕಂತ ಹೇಳ್ತಾ ನನಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ನಮಸ್ಕಾರ. ಇಲ್ಲಿಗೆ ನನ್ನ ಮಾತು.